ಎಲ್ಲ ನನ್ನ ರೈತ ಬಂಧುಗಳೇ, ಏನಿವತ್ತು ಏಕೀಕರಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಈ ಸದುದ್ದೇಶವನ್ನು ನಾವೆಲ್ಲರೂ ಕೂಡ ಉದ್ದೇಶವಾಗಿ ಬಳಸ್ಕೊಂಡು ಆಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಮುಂದೆ ಆಗಬೇಕಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ, ಏನಿವತ್ತು ಬೆಳಗಾಂ ಅಧಿವೇಶನದ ವಿಚಾರದೊಳಗೆ ನನಗೊಂದು ನಾಲ್ಕಾರು ಸಮಸ್ಯೆಗಳಿದ್ದಾವೆ ವಿಚಾರಗಳು. ಒಂದು, ರೈತನ ಹೊಲದಲ್ಲಿ ಬೆಳೆ ವಿಮೆ ನಿಗದಿಯಾಗಬೇಕು. ಇವತ್ತು ಏನು ಸರ್ಕಾರ ಹೇಳ್ತಾ ಇದೆ, ಬಹಳಷ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬೆಳೆ ವಿಮೆಯನ್ನು ನಿಗದಿ ಮಾಡ್ತಕ್ಕಂಥದ್ರಲ್ಲಿ ರೈತನ ಮನೆ ಬಾಗಿಲಿಗೆ ನಮ್ಮದು ಬಹಳಷ್ಟು ಭದ್ರತೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಕಂಪ್ನಿಗಳು ಲೂಟಿ ಹೊಡ್ಕೊಂಡು ಹೋಗ್ತಾ ಇವೆ ಸಾವಿರಾರು ಕೋಟಿ ರೂಪಾಯಿ. ರೈತನ ಹೊಲದಲ್ಲಿನ ಪರ್ಸನಲ್ ಏನು ನಮ್ಮ ಇನ್ಸೂರೆನ್ಸ್ ಇದೆ, ಆ ರೀತಿಯಲ್ಲಿ ರೈತನ ಹೊಲದಲ್ಲಿ ಬೆಳೆ ವಿಮೆ ನಿಗದಿ ಆಗಬೇಕು. ಅರವತ್ತು ವರ್ಷ ತುಂಬಿದಂತ ಏನು ಇವತ್ತು ಸರ್ಕಾರಿ ನೌಕರರಿಗೆ ಪಿಂಚಣಿ ಇದೆ, ಆ ರೀತಿಯಲ್ಲಿ ಅರವತ್ತು ವರ್ಷ ತುಂಬಿದಂತ ರೈತನಿಗೆ ಪಿಂಚಣಿ ಪಿಂಚಣಿ ರೈತ ಆರ್ಜಿಸಿಕೊಂಡಿರ್ತಕ್ಕಂಥ ಪಿಂಚಣಿ ಆಗಬೇಕು. ಜೊತೆಗೆ ಕಬ್ಬಿನ ಕಳೆದ ಎರಡು ವರ್ಷದ ಹಿಂದೆ ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಬಾಕಿ ಬರಬೇಕು ನಮ್ಮ ರೈತರಿಗೆ. ಬಚ್ಚವ್ರೆ, ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಬಾಕಿ ಬರಬೇಕು ಸರ್ಕಾರ ಆದೇಶ ಆದೇಶ ಮಾಡಿರ್ತಕ್ಕಂಥದ್ದು. ಹಾಲಿನ ಪ್ರೋತ್ಸಾಹಧನ ಐದು ರೂಪಾಯಿಂದು ರಾಜ್ಯದಲ್ಲಿ ಎಂಟುನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಬರಬೇಕಾಗಿದೆ. ಎಂಟುನೂರ ಐವತ್ತು ಕೋಟಿ ರೂಪಾಯಿನಷ್ಟು ರೈತರಿಗೆ ಒಟ್ಟಾರೆ ರಾಜ್ಯ ಕಬ್ಬಿನ ಬಾಕಿ ಒಂಬೈನೂರ ಐವತ್ತು ಕೋಟಿ ರಾಜ್ಯದಲ್ಲಿ, ನೂರೈವತ್ತು ರೂಪಾಯಿ ಪರ್ ಟ per ton
ಕಬ್ಬು ಒಂಬೈನೂರ ಐವತ್ತು ಕೋಟಿ ಅಲ್ಲ ನೂರೈವತ್ತು ರೂಪಾಯಿ board ಹೋಗಿರೋದು per ton two twenty twenty three twenty four twenty two twenty three
per ton. ಇಲ್ಲ ಇಲ್ಲ, ಎರಡು ವರ್ಷ ಹಿಂದೆನೆ ಸರ್ಕಾರನೇ ಆದೇಶ ಮಾಡಿತ್ತು.
ಟ್ವೆಂಟಿ
ಸರಿಯಾದ ಮಾರ್ಗದರ್ಶನ ಇಲ್ಲದೇನೆ ಅದಕ್ಕೆ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ವೈಫಲ್ಯ ಆಗಿ ಕೋರ್ಟಲ್ಲಿ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ. ಈ ಸಾರಿ ಅದು ಕಾರ್ಖಾನೆಗಳು ಕೊಡಬೇಕು, ಅದನ್ನ ಸರ್ಕಾರ ಕೊಡೋದಲ್ಲ.
ನೂರ ಐವತ್ತು ರೂಪಾಯಿ ಅದು ಎಥನಾಲ್ ರೆಡಿ ಮಾಡೋರ ನೂರ ಐವತ್ತು
ಅಲ್ಲ ಮರದ್ದು ಕಳಿಸಿ
ಎಥನಾಲು ಅದೆಲ್ಲ ಕೊಡ್ತಕ್ಕಂಥದ್ದು, ಬೈ ಪ್ರಾಡಕ್ಟ್ಗಳು ಕೊಡ್ತಕ್ಕಂಥದ್ದು.
ನೂರ ಐವತ್ತು ಯಾರು ಎಥನಾಲ್ ರೆಡಿ ಮಾಡಂಗಿಲ್ಲ, ಅವ್ರು ನೂರು ರೂಪಾಯಿ ಕೊಡ್ಬೇಕನ್ನೋ ಸರ್ಕಾರ ತಂದು ಇದನ್ನು ಮಾಡಿಸಿ.
ನೀನು ಹೋಗಿ ತಗೊಂಬರು
ಅದರೊಳಗಡೆ ಎಂಟುನೂರ ಐವತ್ತು ಕೋಟಿ ರೂಪಾಯಿ ರೈತರು ರಾಜ್ಯದ ಹಾಲಿನ ರೈತರು ಉತ್ಪಾದಕರದು ಬಾಕಿ ಬರಬೇಕು ಪ್ರೋತ್ಸಾಹಧನ. ಸಾಲಕ್ಕೆ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಕೃಷಿ ಸಾಲಕ್ಕೆ ಸಿಬಿಲ್
ತೊಂಬತ್ತೆಂಟು ಲಕ್ಷ ಲೀಟ್ರಿಗೆ.
ನೂರು ಬಾರ್ ನಾಲ್ಕು
ಸ್ಕೋರ್ ಕೇಳ್ತಾ ಇದ್ದಾರೆ ಈಗ. ಯಾಕೆ ರೈತರಿಗೆ ಸಾಲ ಸಿಗ್ತಾ ಇಲ್ಲ, ಮಾರ್ವಾಡಿಗಳ ಹತ್ರ ಬೇರೆಯವ್ರ ಹತ್ರ ಸಾಲ ತಗೋತೀವಿ, ಮೈಕ್ರೋ ಫೈನಾನ್ಸ್ ಅಲ್ಲಿ ತಗೋತೀವಿ ಅಂತ ಹೇಳಿದ್ರೆ ಸಿಬಿಲ್ ಸ್ಕೋರ್ ಅನ್ನ ಮೊದಲು ಕೃಷಿ ಸಾಲದಿಂದ ಹೊರಗಡೆ ಇಡಬೇಕು.
ನೂರು ನೂರು ಹಂಡ್ರೆಡ್ ನೂರು ಬಾರ್ ನಾಲ್ಕು ಮತ್ತು ನೂರು ಬಾರ್ ಮೂರು ಪೂನಾಗ ಮೂರು ಹಳ್ಳಿ
ಅವ್ನು ಯಾರೇ ಸಾಲ ತಗೊಂಡಿರ್ಲಿ, ಕೃಷಿ ಸಾಲಕ್ಕೆ ಕಾರ್ ತಗೋತೀನಿ ಅಂತ ಹೇಳಿದ್ರೆ ಬ್ಯಾಂಕಲ್ಲಿ ಬೋರ್ಡ್ ಹಾಕಿರ್ತಾನೆ, ಕಾರ್ಗೆ ಸಾಲ ಕೊಡ್ತೀನಿ, ಮನೆಗೆ ಸಾಲ ಕೊಡ್ತೀನಿ, ಚಿನ್ನಕ್ಕೆ ಸಾಲ ಕೊಡ್ತೀನಿ.
ಹದಿನಾರು
ಕೃಷಿ ಸಾಲ ಕೇಳಕ್ ಹೋಗ್ತು ಅಂತ ಹೇಳಿದ್ರೆ ಕೃಷಿಗೆ ಬೇಕಾದಂಥ ಭೂಮಿಗೆ ಇವತ್ತು ಒಂದು ಕೋಟಿ ಆಗ್ತದೆ ಒಂದು ಎಕರೆಗೆ. ಅವನೇನು ಮಾನದಂಡ ಇಟ್ಟಿರ್ತಾನೆ, ಕೇವಲ ಬರೀ ಎಸ್ ಎಲ್ ಬಿ ಸಿ ಮತ್ತು ಸಿ ಎಲ್ ಬಿ ಸಿನಲ್ಲಿ ಚರ್ಚೆ ಮಾಡಿ ಡಿ ಎಲ್ ಬಿ ಸಿನಲ್ಲಿ ಬರೀ ಐವತ್ತು ಸಾವಿರ ರೂಪಾಯಿ ಮಾತ್ರ ಒಂದು ಎಕರೆ ಬಾಳೆ ಬೆಳೀಲಿ ಐವತ್ತು ಸಾವಿರ, ಒಂದು ಎಕರೆ ಕಬ್ಬು ಬೆಳೀಲಿ ಐವತ್ತು ಸಾವಿರ. ಈ ಮಾನದಂಡವನ್ನು ಮುಖ್ಯಮಂತ್ರಿಗಳ ಎಸ್ ಎಲ್ ಬಿ ಸಿ ಮೀಟಿಂಗಲ್ಲಿ ಚೇಂಜ್ ಮಾಡಿ ಕೃಷಿ ಭೂಮಿಯಲ್ಲಿರ್ತಕ್ಕಂಥ ಏನು ಭೂಮಿ ಇದೆ ಅದರಲ್ಲಿರ್ತಕ್ಕಂಥ ಎಸ್ ಆರ್ ವ್ಯಾಲ್ಯೂನಲ್ಲಿ ಕನಿಷ್ಠ ಎಸ್ ಆರ್ ವ್ಯಾಲ್ಯೂನಲ್ಲಿ ತೊಂಬತ್ತು ಪರ್ಸೆಂಟ್ ಸಾಲವನ್ನು ರೈತನಿಗೆ ಕೊಟ್ಟರೆ, ನನ್ನ ಜಮೀನಿಗೆ ಒಂದು ಎಕರೆಗೆ ಒಂದು ಒಂಬತ್ತು ಲಕ್ಷ ಸಾಲ ಕೊಟ್ಟರೆ ನಾನು ಕೃಷಿ ಎಲ್ಲ ಡೆವಲಪ್ ಮಾಡ್ತೀನಿ, ಏನು ಸಾಲ ತಗೊಳ್ಳೋದಿಲ್ಲ.
ಅದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಕಿತ್ತಾಟದಲ್ಲಿ ನಬಾರ್ಡಿಂದ ಏನು ಸಾಲವನ್ನು ಕೊಡ್ತಕ್ಕಂಥದ್ರಲ್ಲಿ ಮತ್ತು ಪ್ರೋತ್ಸಾಹಧನ ಕೊಡ್ತಕ್ಕಂಥಲ್ಲಿ ವ್ಯತ್ಯಾಸ ಆಗಿದೆ. ರಾಜ್ಯದ ಎಂ ಪಿಗಳು ಒಮ್ಮತದಿಂದ ವಿಚಾರವನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಸಹಾಯಧನ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇವೆಲ್ಲ ವಿಚಾರಗಳ ಜೊತೆಗೆ ನಾವು ಕೂಡ ಮೈಸೂರು ಮತ್ತು ಚಾಮರಾಜನಗರ ಬೇರೆ ಬೇರೆ ಇರತಕ್ಕಂಥ ಜಿಲ್ಲೆಗಳಲ್ಲಿ ಸಭೆ ಮಾಡಿ ತಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಭೆಗೆ, ಈ ಒಂದು ಹೋರಾಟಕ್ಕೆ ನಾವು ಕೂಡ ಕೈ ಜೋಡಿಸ್ತೇವೆ. ಮತ್ತು ಇದೇ ಸಂದರ್ಭದಲ್ಲಿ ತಮ್ಮನ್ನು ಕೂಡ ನಾವು ಆಹ್ವಾನ ಮಾಡ್ತಕ್ಕಂಥದ್ದು, ಇದೇ ಡಿಸೆಂಬರ್ ಮೂವತ್ತೊಂದರಂದು ಮೈಸೂರಿನಲ್ಲಿ ಹದಿನಾರನೇ ತಾರೀಕು ಆದಮೇಲೆ ಮೂವತ್ತೊಂದನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೋದು, ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಸಚಿವರುಗಳನ್ನ ಕರೆಸಿ ಸರ್ಕಾರಕ್ಕೆ ರೈತರ ದಿನಾಚರಣೆಯ ಸಂಭ್ರಮದ ಜೊತೆಗೆ ರೈತರ ಒತ್ತಾರೆ ಸಮಸ್ಯೆಗಳಿರ್ತವೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸುಮಾರು ಒಂದು ಐದು ಸಾವಿರ ಜನ ರೈತರನ್ನ ಮೈಸೂರಿನಲ್ಲಿ ಒಂದು ರೈತರ ಹಬ್ಬವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆ ಹಬ್ಬಕ್ಕೆ ತಾವೆಲ್ಲ ಪ್ರಮುಖ ಸಂಘಟನೆ ಮುಖಂಡರುಗಳು ಕೂಡ ಕೈ ಜೋಡಿಸ್ಬೇಕು. ನಾವೆಲ್ಲ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಊಟ ತಿಂಡಿ ವ್ಯವಸ್ಥೆಯನ್ನ ಮಾಡ್ತೇವೆ. ನೀವು ಎಷ್ಟು ಜನ ಬರ್ತೀರಿ ಅಂತಕ್ಕಂಥದ್ದನ್ನ ಡಿಸೆಂಬರ್ ಮೂವತ್ತೊಂದಕ್ಕೆ ತಮ್ಮೆಲ್ಲರ ಕರೆಯನ್ನು ಕೊಡ್ತೇವೆ. ಆ ಕರೆಯ ಮುಖಾಂತರ ಭಾಗವಹಿಸಿ ಅದರಲ್ಲಿ ಸರ್ಕಾರಕ್ಕೆ ಏನು ವಿಧಾನಸಭಾ ಅಧಿವೇಶನದಲ್ಲಿ ಏನು ಬೆಳಗಾವಿನಲ್ಲಿ ನಾವು ಒತ್ತಾಯ ಮಾಡ್ತೇವೆ, ಅದಕ್ಕೆ ಒಂದು ಗಡುವನ್ನು ಕೊಟ್ಟು ಡಿಸೆಂಬರ್ ಮೂವತ್ತೊಂದರೊಳಗೆ ನಾವು ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನ ನೀವು ಸಾಧ್ಯವಾದಷ್ಟು ಚರ್ಚೆ ಮಾಡಿ ರೈತರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯಿಸ್ತಕ್ಕಂಥ ಕೆಲಸವನ್ನ ಮೈಸೂರು ಭಾಗದಲ್ಲಿ ನಾವೆಲ್ಲರೂ ಕೂಡ ಏಕೀಕರಣ ಸಭೆಯನ್ನ ಬಹಳ ಅತ್ಯಂತ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಡ್ತಾ ಈ ಒಂದು ಬೆಳಗಾವಿ ಅಧಿವೇಶನಕ್ಕೆ ನಾವು ಸಭೆ ಮಾಡಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ದೂರ ಇದ್ರೂ ಕೂಡ ಬಂದು ಭಾಗವಹಿಸ್ತೀವಿ ಅಂತ ಹೇಳಿ ಮನವಿಯನ್ನು ಮಾಡ್ತೇವೆ.